ಹಲೋ ಹಲೋ ಯಾರು ಯಾರ್ ಮಾತಾಡೋದು ನಾನ್ ವೀಣಾ ಮಾತಾಡ್ತಿರೋದಪ್ಪ ಯಾರಮ್ಮ ನೀನು ಯಾಕಪ್ಪಾ ನೀ ಮಾತಾಡ್ತಿದ್ಯಾ ರೆಕಾರ್ಡಿಂಗ್ ಯಾಕನ್ ಮಾಡಿದೀಯಾ ರೆಕಾರ್ಡಿಂಗಾ ರೆಕಾರ್ಡಿಂಗ್ ಯಾಕಾರ್ ಮಾಡಿದ್ಯಾ ಯಾರ್ ಹತ್ರ ಹೋಗಿ ಹೋಗುಬಾ ಅಂತ ಏನನ್ನ ಮಾತಾಡ್ತಿದೀಯಲ್ಲಪ್ಪಾ ನೀನ್ ನೀ ನೀನ್ ಮಾತಾಡೋದು ನೀನ್ ಯಾರು ಅಂತ ಅರ್ಥ ಏನಪ್ಪ ನೀ ಯಾರು ಮಾತಾಡೋದು ಅರ್ಧ ಸತ್ತೋಗಿದೆಯಲ್ಲ ಆರ್ ತಿಂಗಳಿಂದ ಆ ಯಾರ್ ನೀನ್ ಮಾತಾಡೋದು ಸತ್ತೋಗಿದೀಯಾ ಅಂದ್ರೆ ಏನಂತ ಏನ್ ಫೋನ್ ಮಾಡಿದ್ಯಾ ಏನ್ ನಮ್ಮ ಫೋನ್ ಮಾಡಿರೋದು ನೀನು

ಏನಿದ್ರು ರಮೇಶ್ ವೀಣಾ ಅದಕ್ಕೆ ಸಂಬಂಧಪಟ್ಟೋರು ನೀವು ಮಾತಾಡಿ ಹಾ ನಿಮಗ್ ಸಹಾಯಗಳು ನಿಮಗ್ ವಿಚಾರಗಳು ಗೊತ್ತಿಲ್ಲ ನೀವು ಸುಮ್ಮನೆ ಕೊಡಿ ಏಯ್ ಯಾರಿಯ ಕಿಶೋರ್ ಕೇಳ್ಕೋಲ್ ಕೇಳಿ ಬರ್ಬೇಕು ಯಾರು ಯಾರು ಮಾತಾಡ್ತಿರೋದು ನಾನ್ ತಾರ ಮಾತಾಡ್ತಿರೋದು ಹೋಗಬಾರ ಅಂತಿದ್ದೀರಾ ಏನ್ ಸಮಾಚಾರ ಏ ಇಲ್ಲೆಲ್ಲ ಹೋಗಬಾರ ಏನ್ ಸಮಾಚಾರ ಕೊಡು ಸೋನು ಕೊಡಪ್ಪ ಕೊಡು ಅಷ್ಟೇ ಮರ್ಯಾದ ಹೋಗೋ ಹೋಗ ಅಂತ ಯಾರು ಯಾರು ಅಂದಿದ್ದು ನಿಮ್ ಗಂಡ ನೀನೇ ನಮ್ಮ ಇವಾಗ ಹೇಳ್ತೀನಿ ಸರಿಯಾಗಿ ಸೋನು ವಾಯ್ಸು ಇಲ್ಲಿ ಕೊಡು ಈಗ ಇಲ್ಲ ಎದುರುಗಡೆ ಅವನಲ್ಲ ಎದುರುಗಡೆ ಚೀನ ಇದಾರಲ್ಲ ಅವ್ರನ್ನ ಅವನೇ ಮಾತಾಡ್ಬೇಡ ಅಂತ ಹೇಳೋನೇ ಅಲ್ಲಪ್ಪ ನೀನ್ ಹೇಳ್ದೆಲ್ಲಾ ಕಾಲ್ ಮಾಡ್ಬೇಡ ಅಂತ ಹೇಳು ಅಂತ ಹೇಳಿದೀನಿ ಮಾತಾಡ್ತಿದೀನಿ ಮರ್ಯಾದೆ ಬಿಟ್ಟಿರ ಮಾತಾಡ್ತಿದಿನ ನೀವ್ ಅದನ್ನೇ ಮಾತಾಡ್ತೀರಾ ನಮ್ಮ ವೀಣನ್ ಏನ್ ಅವ್ಳು ಇವ್ಳು ಅಂತಿದ್ಯಲ್ಲಾ ಯಾರಿಗ ವೀಣುನಾ ನಮ್ ಅಕ್ಕನ್ ಏನ್ಕ್ ಹಂಗಂತಿದ್ಯಾ ನಾ ನಿಮ್ಮಕ್ಕ ನಿಮ್ಮ ಅಕ್ಕನ್ ಹೆಟ್ಟ ಬಾಳ ಕೇಳು ಏನ್ ಮಾಡವಳೆ ನೆಟ್ಟು ಬಾಳ ಕೇಳ್ರಿ ಏ ಏನಪ್ಪ ಈಗ ಇನ್ನು ಮದ್ವೆ ಆಗ್ ಒಂದ್ ವರ್ಷ ಆಗಿಲ್ಲ ಈ ಅವತಾರ ಆಡ್ಬಿಟ್ಟಲ್ಲಾ ನೀನು ಅವ್ಳು ಏನ್ ಮಾಡವ್ಳೆ ಸೋನು ಸೋನು ಏನ್ ಮಾಡವಳೆ ನೋಡಿ ಆ ಸೋನು ಏನ್ ಮಾಡವಳೆ ನಿನ್ ನಮ್ಮತ್ರ ಹೇಳು ನಿಮ್ಮ ಹತ್ರ ಯಾಕೆ ನಾನ್ ಯಾಕೆ ನನ್ ಬಿಚಾರ ಆಯ್ತು ಗೊತ್ತಿ ಬಿಡ ಅಲ್ಲಿಗೆ ಆಯ್ತು ಬರೋಣ ಬಿಡು ಬಂದ್ಬಿಟ್ಟು ಮಾತಾಡ್ಕೊಳ್ಳೋಣ ಈ ದಿನ ಯಾಕೆ ಅವಳು ಅವಾಯ್ಡ್ ಮಾಡಿದ್ಯಾ ನೀವ್ ಯಾರಾದ್ರೂ ಬರ್ರಿ ಮರ್ಯಾದಿಂದ ಮಾತಾಡ್ಬೇಕು ಅವನು ಇವನು ಅಂದ್ರೆ ನೀನು ಅಷ್ಟೇ ನೀನು ಅಷ್ಟೇ ಅಲ್ವಾ ನಾನು ಹೇಳ್ತೀನಿ ನಿಮಗ್ ಬಂದಿಲ್ಲ ನಮ್ಮ ಮತ್ತೆ ನಾನು ಅನ್ಕೊಂಡಿದ್ದೀನಿ ನೀನ್ ಅದನ್ನೆಲ್ಲ ಅದನ್ನೇಪ್ಪ ನಾನು ಹೇಳಿದ್ದು ನಿಮ್ ಅತ್ತೆಗೆ ಹೇಳಿದ್ದು ಮೇಡಮ್ ಕೇಳಿ ಮೇಡಮ್ ಏ ಕೇಳ್ರಿ ಮೇಡಂ ನಾನು ಅವ್ರಿಗ್ ಅಂದಿರೋದು ನಿನ್ಗೇನು ನಾನ್ ಫೋನ್ ಮಾಡಿದ್ ಅದನ್ನೇ ಅವ್ಳಿಗ್ ಹೇಳಿದ್ ಅಷ್ಟೇ ಅವ್ನಿಗ್ ಹೋಗೋ ಬಾರೋ ಅಂದ್ರೆ ನಾನು ಅನ್ಬೇಕಾತೈತೆ ಆಮೇಲೆ ಇಲ್ ಕೇಳದ್ಕೋ ಇಲ್ಲಿ ನೀನ್ ಅವ್ಳಗ್ ಫೋನ್ ಫೋನ್ ಕೊಟ್ಬಿಟ್ಟಿದ್ರಿ ಏನ್ ಬಿಡೋದಿಕ್ ಕೊಡ್ಲಿ ನಾನ್ ಕೊಡಲ್ಲ ಅವಳು ಏನ್ ಮಾಡ್ಬೇಕು ಯಾರು ನಮ್ಮ ಅಕ್ಕ ಏನ್ ಉಳ್ಸ್ಕೊಂಡ ಅವಳು ಏಕೆ ಏನ್ ಮಾಡೋರೆ ಏನ್ ಉಳ್ಸ್ಕೊಂಡ ಅವಳು ಅಂತದ್ ಏನ್ ಮಾಡೋರ್ ಹೇಳು ಏನು ಏನ್ ಉಳ್ಸ್ಕೊಂಡ ಅವ್ಳು ನೋಡ ಅಂದ್ರೆ ಅರ್ಥ ಅಂದ್ರೆ ಒಂದ್ ಯೋಗ್ಯತೆಗೆ ಅಲ್ಲ ಆಯ್ತು ಹೇಳಿ ಏನ್ ಮಾಡೋರೇ ಅಂತ ಹೇಳ್ಬಿಡು ಇಲ್ಲೇ ಮರ್ಯಾದೆ ಮಾಡ್ತೀವಿ ಏನ್ ಮರ್ಯಾದೆ ಮಾಡೋದು ಆಯ್ತು ಹೇಳಪ್ಪ ನೀನ್ ಏನ್ ಹೇಳದು ಇಲ್ಲ ಏನು ಇಲ್ಲ ಹಿಂಗಾಡ್ತೀಯಾ ಏನಂದ ಹೇಳು ಬುದ್ಧಿ ಏನ್ ಬುದ್ಧಿ ಕಲ್ಸ್ಕೊಂಡು ಏನ್ ಫೋನ್ ಕೊಡದ ಏನು ಮಾಡ್ದಾರೆ ನಿಮ್ಗೆ ನಾನು ನನಗಲ್ಲ ನಮ್ಮ ಅಕ್ಕನ್ಗೆ ನಿಮ್ಗೇನ್ರಿ ಕನ್ಸರ್ನು ನಿಮ್ಗೂ ನನ್ ಸಂಬಂಧ ಇಲ್ಲ ನನಗ್ ನಾನು ಕೇಳ್ತಾನೆ ಇಲ್ಲ ನಾವೇನೋ ಒಂದ್ ಕಾಲ್ ಮಾಡಿದೀವಾ ನಿಮ್ ಇದ್ರ ತರ ರೌಡಿಸಮ್ ತರ ನನ್ನ ಹತ್ರ ಮಾತಾಡ್ಬಿಟ್ರೆ ನಾನ್ ಹೇಳಿದ್ದು ವೀಣನ್ ಹತ್ರ ಏನ್ ಹೇಳಿದ್ಯಾ ಅಂತ ಹೇಳಿದ್ರು ನೀನ್ ನನ್ನ ಹತ್ರ ಮಾತಾಡೋಮ್ಮ ನಾನು ಹೇಳ್ತಾ ಇದೀನ ಏ ಅಂತ ನಾನ್ ಮಾತಾಡ್ತಿದ್ದೀನ ಹೇಳು ನೋಡ್ರಿ ಮೇಡಮ್ ನಿಮ್ಗೆ ಕನ್ಸರ್ನ್ ಇಲ್ಲ ನಾನು ಹೌದೌದು ನನಗೆ ಹೇಳ್ಬೇಡ ನೀನು ನನಗ್ ನಾನು ಹೇಳ್ತಿರೋದು ವೀಣ ಕೇಳ್ತಾವಳಲ್ಲ ಅದನ್ನೇ ಹೇಳ್ಬೇಡ ಸರಿ ಇಲ್ಲಿ ಇಲ್ಲಿ ನಾನು ಹೇಳುದು ವೀಣನ್ಗೆ ಹೇಳು ನೀವು ಅಂತ ಬರ್ಬೇಕು ನಾನು ಹೆಂಗ್ ಮಾತಾಡ್ತೀನಿ ಹಂಗೆ ಬರ್ಬೇಕು ಇಲ್ಲ ನಿಮ್ ತಂದೆ ಕೊಡಿ ಯಾರಿಗಾದ್ರು ಕೊಡಿ ಸರ್ ತಂದೆ ತಂದೆ ಕೊಡಿ ಸರ್ ನೀವು ಇನ್ಸ್ಪೆಕ್ಟರ್ ಕೊಡಿ ನೀವು ನೋಡಿ ಮೇಡಂ ನಾನು ಮಾಡಿರೋದು ಅವ್ರಿಗೆ ನಿಮ್ ಹತ್ರ ನಾನು ಯಾರ್ಯಾರು ಕೊಡಲ್ಲ ನಾನು ನಮ್ಗೆ ಏನ್ ಬೇಡ ಈಗ ನಂಗೆ ಸೋನು ಕೊಟ್ಬಿಡು ಅಷ್ಟೇ ಆಯ್ತು ನಾವ್ ಬಂದು ಕೊಟ್ಬಿಡಿ ಕೊಟ್ಬಿಡಿ ಬರ್ಬೇಕು ಆಯ್ತು ಕೊಟ್ಬಿಡಿ ಕೊಟ್ಬಿಡಿ ನಾನ್ ಕೊಡಲ್ಲ ಏನ್ ಇವಾಗ ಕೊಡಲ್ಲ ಏನ್ ಇವಾಗ ಯಾಕೆ ಕೊಡಬಾರ್ದಲ್ವ ನಿಮ್ ತಾಯಿ ಅವ್ರ ಅಮ್ಮ ತುಂಬಾ ಹುಷಾರಿಲ್ದಾರೆ ಆಗೋರೆ

ಅವಳು ಕೊಡು ಹೋಗ್ಲಿ ನಿನ್ನ ಹತ್ರ ಏನ್ ಅವಳು ವಾಯ್ಸ್ ಕೇಳಿಸ್ಕೊಳ ಕೊಡು ಕೊಡು ಅನ್ಬೇಡ ಕೊಡ್ರಿ ಅಂತ ಹೇಳು ಅಷ್ಟೇ ಆಯ್ತು ಕೊಡು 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 ಬೇಗ ನಿನ್ನ ಜಾಸ್ತಿ ನಾನು ಮಾತಾಡಲ್ಲ ಆಯ್ತು ಇದು ಏನ್ ಕಿಶೋರ್ ಈ ತರ ಒಳ್ಳೆ ಮಕ್ಕಳು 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 ಅಲ್ಲ ನೀನ್ ದೊಡ್ಡವನ್ ದೊಡ್ಡವನು ಅಲ್ಲ ಪಡ್ರಿ ನಾನ್ ದೊಡ್ಡವನಲ್ಲ ನನ್ಗೆ ಎಷ್ಟು ತಾಳ್ಮೆಯಿಂದ ಹಿಡಿದಿದ್ದೀನಿ ಇವತ್ತು ನಾನು ಹೇಳ್ತಿದ್ದೀನಿ ನನ್ನಂತವ್ನ ಇವ್ರು ಹಿಂಗ್ ಮಾಡ್ತವ್ರೆ ಅಂದ್ರೆ ಏನ್ ಮಾಡೋರಪ್ಪ ಹಂಗೆ ಏಯ್ ಕುತ್ಕೊಂಡ್ ಕೇಳ್ರಿ ಒಂದ್ ನಿಮಿಷ ಏ ಆಯ್ತು ನೀನ್ ಹೇಳ್ಬಿಟ್ಟು ನಾನು ಮಾಡೋದು ಕೇಳ್ರಿ ಏನ್ ಮಾಡ್ಬೇಕಿತ್ತು ಅಳಿಯಾ ಒಂದು ತಗೊಂಡ್ ನಾಯ್ ತರ ಬಿಸಾಕುದ್ರು ಏನ್ ಮಾಡ್ಕೊಂಡ್ ಏನ್ ಮಟ್ಲು ಅಂತ ಏನಾದ್ರು ಒಂದ್ ಮಾತು ಏನ್ ಅರ್ಥ ಆಗ್ಲಿಲ್ಲ ಏನೂ ಗೊತ್ತಿಲ್ಲ ನಿಮ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ತಗೊಂಬಂದ್ ಮಗಳ್ ಬಿಸಾಕದಲ್ಲೇ ಮಾಡ್ಕೊಂಡಿದ್ಯಾ ಏನ್ ಮಟ್ಲಿದ್ಯಾ ಒಂದ್ಸರಿ ಆದ್ರೂ ಒಂದ್ ಕನ್ಸರ್ನ್ ಆಯ್ತಾ